ಸರ್, ತಮ್ಮ ಹೆಸರು?
ಸರ್ ಮನೋಜ್ ಅಂತ. ಮನೋಜ್.
ಮನೋಜ್.
ಯಾ, ಮೈಸೂರು.
ಯಾವ ಊರು ಸರ್? ಮೈಸೂರಲ್ಲಿ. ವೋಟಿಂಗ್ ಎಲ್ಲ ಇಲ್ಲೇ ಬರ್ತದೆ.
ಇಲ್ಲ ಇಲ್ಲ, ಮೈಸೂರು.
ಪ್ರತಾಪ್ ಸಿಂಹ ಅವರು ಈಗ ಹಾಲಿ ಎಂ ಪಿ.
ಓಕೆ
ನೆಕ್ಸ್ಟ್ ಈಗ ಎರಡು ಟರ್ಮ್ ಆಯಿತು ಅವ್ರದ್ದು, ಮೂರನೇ ಟರ್ಮ್ಗೆ ಅವರೇ ಬರೋ ಏನಾದರೂ ಚಾನ್ಸಸ್ ಇದೆಯಾ ಅಥವಾ
ಓಕೆ ಹಂಡ್ರೆಡ್ ಪರ್ಸೆಂಟ್ ಅವ್ರದ್ದೇ ಇಂಪ್ರೂವ್ಮೆಂಟ್ ಎಲ್ಲ ಚೆನ್ನಾಗಿ ಮಾಡ್ತಾಯಿದ್ದಾರೆ. ಸೊ ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಬರ್ತಾರೆ.
ಸ್ವಲ್ಪ ಎಲ್ಲ ಈಗೆಲ್ಲ ಎಲಿಗೇಷನ್ಸ್ ರೂಮರ್ಸ್ ಎಲ್ಲ ಆಗಿ ಅವ್ರಿಗೆ ಅದರಿಂದ ಏನಾದರೂ
ಇಲ್ಲ, ಅದೆಲ್ಲ ಏನಿಲ್ಲ, ಆ ಥರದ್ದೇನಿಲ್ಲ. ಬಟ್ ಏನಂದರೆ ರೂಮರ್ಸ್ ಇದ್ದರೂ ಕೂಡ ಅವರು ಒಂದು ವರ್ಕ್ ಮೇಲೆ ಡಿಪೆಂಡ್ ಆಗುತ್ತೆ ಎಲ್ಲ. ಆಲ್ಮೋಸ್ಟ್ ಎಲ್ಲ ಈಗ ಅವರು ಮಾಡುವಂಥ ವೆಲ್ ಡೆವಲಪ್ಮೆಂಟ್ ಮಾಡಿದ್ದಾರೆ ಅವರು. ಸೊ ಆ ಒಂದು ಬೇಸ್ ಮೇಲೆ ನಾವು ಎಲ್ಲ ಅವ್ರಿಗೆ ಪ್ರಿಫರ್ ಮಾಡ್ತೀವಿ ನಾವು.
ಅಂದರೆ ಈಗ ನರೇಂದ್ರ ಮೋದಿ ಅವರ ಆಡಳಿತ ಮುಂದೆ ಇದೆಲ್ಲ ಕಾಣಿಸೋದಿಲ್ಲ ಅಂತೀರ?
ಇಲ್ಲ, ನರೇಂದ್ರ ಮೋದಿಗಿಂತ ಅವರು ಇದು B J P okay, no problem. Central ಇರೋದ್ರಿಂದ ಈಗ ನಮ್ಮ ಸ್ಟೇಟಲ್ಲೂ ಈಗ ಸುಮಾರು ಗ್ರ್ಯಾಂಟ್ಸ್ ಎಲ್ಲ ಮಾಡ್ಕೊಂಡು ಬಂದೆಲ್ಲ ಇಂಪ್ರೂವ್ಮೆಂಟ್ ಎಲ್ಲ ಮಾಡಿದ್ದಾರೆ.
ಹ್ಞೂ
ಸೊ ಈ ಥರ ಇರೋದ್ರಿಂದ ನೆಕ್ಸ್ಟ್ ಎಲ್ಲ ಅವರೇ ಬಂದರೆ ಮುಂದೆ ಫ್ಯೂಚರಲ್ಲಿ ನಮ್ಮ ಮೈಸೂರಲ್ಲೇ ಈ ಥರ ಇರೋದೆಲ್ಲ ಇಂಪ್ರೂವ್ಮೆಂಟ್, ಇನ್ಫ್ರಾಸ್ಟ್ರಕ್ಚರ್ ಚೆನ್ನಾಗಿ ಬೆಳೆಯುತ್ತೆ ಇದೆ.
ಸ್ವಲ್ಪ ನಾಲೆಡ್ಜ್ ಇರೋ ಅಂಥ ವ್ಯಕ್ತಿ.
ಹೌದು, ನಾಲೆಜ್ ಪ್ಲಸ್ ವರ್ಕ್ ಮಾಡಿದ್ದಾರೆ. ಸುಮಾರು ಗ್ರ್ಯಾಂಟ್ಸ್ ಮಾಡ್ಕೊಂಡು ಸೆಂಟ್ರಲ್ಲಿ ಸುಮಾರು ಗ್ರ್ಯಾಂಟ್ಸ್ ಮಾಡ್ಕೊಂಡು ಬಂದೆಲ್ಲ ಡೆವಲಪ್ಮೆಂಟ್ ಮಾಡಿದ್ದಾರೆ. So we prefer him to next winning. ಹೌದು, ಹಾಂ,
Sir, ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರ ಆಡಳಿತನ ಹೇಗೆ ಮೆಚ್ಕೊಂಡಿದ್ದೀರಾ?
Fine, hundred percent. Next ಅವರೇ ಬರೋದು, ಯಾಕಂದರೆ ಅವರು one of the toppest leader ಈಗ ಅವರು. ಸೊ ಅವರೇ ಪ್ರಿಫರ್ ಮಾಡಿ ಅವರೇ ಬರ್ತಾರೆ.
ಹ್ಞೂ ಅವರು ಸರ್ ಈಗ ಮಾಡಿರುವಂಥ ಡೆವಲಪ್ಮೆಂಟ್ಸು ಕೆಲವರು ಅಂತಾರೆ ಏನು ಕಾಣಿಸೋದೇ ಇಲ್ಲ ಅಷ್ಟೊಂದು ಡೆವಲಪ್ಮೆಂಟ್ಸ್.
ಇಲ್ಲ, ಕಾಣಿಸೋದಿಲ್ಲ ಅನ್ನೋ ಥರ ಅಂದರೆ ಏನಿಲ್ಲ, ಆ ಥರ ಏನಿಲ್ಲ. ಮಾಡಿದ್ದಾರೆ, ಸುಮಾರು ಮಾಡಿದ್ದಾರೆ. ಆಲ್ಮೋಸ್ಟ್ ಎಲ್ಲ ಈ ಕಡೆ ನಮ್ಮ ಥ್ರೂಔಟ್ the India ಎಲ್ಲ ಸೆಂಟ್ರಲಿಂದ ಸುಮಾರು ಮಾಡಿದ್ದಾರೆ. ನೆಕ್ಸ್ಟ್ ಟೈಮ್ ಕೂಡ ಅವರೇ ಬರ್ತಾರೆ. ಪ್ಲಸ್ ಏನಂದರೆ ಲೀಡರ್ಶಿಪ್ ಚೆನ್ನಾಗಿದೆ ಅವ್ರದ್ದು. ವರ್ಲ್ಡ್ ಇದರಲ್ಲಿ ಎಲ್ಲನೂ ಮೇಂಟೈನ್ ಮಾಡ್ಕೊಂಡು ಹೋಗಿ ಮಾಡಿ ಎಲ್ಲ ಅಕ್ಕಪಕ್ಕ ಕಂಟ್ರೀಸ್ಗೆಲ್ಲ ಮೇಂಟೈನ್ ಮಾಡಿ ರಿಲೇಷನ್ಶಿಪ್ ಚೆನ್ನಾಗಿ ಮಾಡಿಕೊಂಡು ಚೆನ್ನಾಗಿ ಮಾಡ್ತಾಯಿದ್ದಾರೆ ಅವರು.
ರಾಮ ಮಂದಿರ ನಿರ್ಮಾಣ ಆಗ್ತಾ ಇದೆ ಜನವರಿ ಇಪ್ಪತ್ತೆರಡಕ್ಕೆ ರಾಮನ ಪ್ರಾಣ ಪ್ರತಿಷ್ಠಾಪನೆ ಇದೆ, ಏನು ಹೇಳ್ತೀರಾ ಅದ್ರ ಬಗ್ಗೆ?
ಹಾಂ, ಓಕೆ, ಹೌದು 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 ಸರ್. ಏನಿಲ್ಲ ಸರ್, ತುಂಬ ಸಂತೋಷನೇ ಸರ್. ಯಾಕಂದರೆ ಇವಾಗ ಏನಾಗಿದೆ ಅಂದರೆ ಇವತ್ತಿನ ದಿನ ನಮ್ಮದೇ ಆದಂಥ ಒಂದು ಅಲ್ಲಿ ಏನು ಮುಂಚೆ ಏನು ನಡೆದಿತ್ತು, ಈಗ ಮತ್ತೆ ನಮಗೆ ಅದೇ ಸ್ಥಳದಲ್ಲಿ ಒಂದು ಇದೆಲ್ಲ ಆಗ್ತಾ ಇರ್ಬೇಕು, ಇನ್ಸ್ಟಾಲೇಷನ್ ಮಾಡಿ ಎಲ್ಲ ಮಾಡ್ಬೇಕಾದ್ರೆ ನಮಗೂ ತುಂಬ ಖುಷಿ ಇದೆ, ತುಂಬ ಚೆನ್ನಾಗಿದೆ.
ಸುಮಾರು ವರ್ಷಗಳಿಂದ ಕಾಯ್ತಾ ಇದ್ದಂಥ.
ಹೌದು, ಅದೆಲ್ಲ ತುಂಬ ಇದೆಲ್ಲ ತುಂಬ ಕೋರ್ಟ್ ಕೇಸಸ್ ಅದೆಲ್ಲ ಆಗಿ ಮಾಡಿ ಈಗ ಕೊನೆಗೊಂದು ಫೈನಲ್ ಸ್ಟೇಜಲ್ಲಿ ಒಂದು ಎಲ್ಲರೂ ನಮ್ಮ ಇದೇ ಅಂತಲ್ಲ, ಔಟ್ ಆಫ್ ಕಂಟ್ರಿಯಿಂದನೂ ಕೂಡ ಸಪೋರ್ಟ್ ಮಾಡಿದ್ದಾರೆ. ಅದೊಂದು ನಮಗೆ ಒಂದು ಖುಷಿ ಇದೆ. ಪ್ಲಸ್ ನಮ್ಮ ಇಂಡ್ಯಾದಲ್ಲೇ ಇದೆಲ್ಲ ಆಪರ್ಚುನಿಟಿ ನಮಗೆ ಸಿಗ್ತಾ ಇರ್ಬೇಕು ನೋಡೋಕ್ಕೆ ಒಂದು ತುಂಬ ಖುಷಿ ಇದೆ ನಮಗೆ.
ಹೌದು ಹೌದು, ಯಾಕಂದರೆ ಈಗ ನಮ್ಮ ಜನ್ರೇಷನ್ ಸಿಗ್ತಾ ಇದೆ ಅನ್ನೋದೊಂದು ಹೆಮ್ಮೆ.
ಅದೇ ಅದೇ ಆ ಒಂದು ನಮ್ಗೆ ನಾವು ಇದರಲ್ಲಿ ಮತ್ತೆ ನಾವು ಇನ್ನೊಂದ್ಸಲ ನಾವು ಅದನ್ನು ನೋಡೋವಂಥದ್ದು ಒಂದು ಭಾಗ್ಯ ಸಿಕ್ಕಿದೆ ನಮಗೆ.
ಹ್ಞೂ ಅಡ್ವಾಣಿ ಅವರಿದ್ದಾಗ ತುಂಬ
ಹೌದು. ಇಲ್ಲ, ಅದು ಆಯ್ತು ಪಾಪ ಅವರೆಲ್ಲ ದೇವರ ಆ ಟೈಮಲ್ಲಿ ಒಂದು ಟೈಮಲ್ಲಿ ಮಾಡಿದ್ರು ಮಟ್ಟಿದ್ರು. ಬಟ್ ಒಬ್ಬರಾದ್ಮೇಲೆ ನೆಕ್ಸ್ಟ್ ಇನ್ನೊಬ್ರು ಯಾರು ಚೈನ್ ಲಿಂಕ್ ಇರಲೇಬೇಕು, ಮಾಡ್ಕೊಂಡು ಹೋಗ್ಬೇಕು. ಅವ್ರಿಗೂ ಎಲ್ಲ ಏಜ್ ರಿಲೇಟೆಡ್ ಇರುತ್ತೆ. ಸೊ ಇವರು ನೆಕ್ಸ್ಟ್ ಇವ್ರು ಬಂದಮೇಲೆ ಇವರು ಇವರು ಒಳ್ಳೆ ಟರ್ಮಲ್ಲಿ ಬಂದಿದ್ದು ಮಾಡಿದೆ ಎಲ್ಲ ಆಲ್ಮೋಸ್ಟ್ ಅಲ್ಲಿ ಇನ್ನೇನು ನಾಳೆ ಟ್ವೆಂಟಿ ಸೆಕೆಂಡ್ ಇದಾಗ್ತದೆ. ನಮಗೆ ತುಂಬ ಖುಷಿ ಇದೆ ಅದು.
ಹ್ಞೂ ಕೆಲವರು ಹೇಳ್ತಾರೆ ಸರ್, ಈ ನರೇಂದ್ರ ಮೋದಿ ಅವರು ತುಂಬ ಓಡಾಡೋದು ಜಾಸ್ತಿ, ಆ ದೇಶ ಈ ದೇಶ ಅಂತ ಬರೀ ಪ್ರವಾಸಗಳನ್ನೇ ಇರ್ತಾರೆ, ಡೆವಲಪ್ಮೆಂಟ್ಸ್
ಇಲ್ಲ, ಈಗ ಏನೇ ಇಲ್ಲ ಇಲ್ಲ ಅದು ಹೋಗಿ ಈಗ ಮನೆ ಇಂಡಿಯಾದಲ್ಲೇ ಅಂದರೆ ಕೂಡ ಇವಾಗ ಅಕ್ಕಪಕ್ಕ ದೇಶದಲ್ಲಿ ಹೋಗಿ ಬಂದು ನಾವು ಟಚಲ್ಲಿ ಇರಬೇಕು. ಪ್ಲಸ್ ಇನ್ನೊಂದೇನಾದ ಅದೇ ಫಾರಿನ್ ಎಕ್ಸ್ಚೇಂಜಸ್ ಇರುತ್ತೆ, ಡೆವಲಪ್ಮೆಂಟ್ ಇರುತ್ತೆ, ಟೈಅಪ್ ಎಲ್ಲ ಇರುತ್ತೆ. ಅದಕ್ಕೆಲ್ಲ ನಾವು ಟೈಅಪ್ ಆಗಿರ್ತೀವಿ, ಅವರು ಟೈಅಪ್ ಆಗಿರ್ತಾರೆ. ವೆಲ್ ಡೆವಲಪ್ ಆಗ್ಬೇಕಾದ್ರೆ ಅಕ್ಕಪಕ್ಕ ದೇಶದ್ದು ಕೂಡ ನಮಗೆ ಅವಶ್ಯಕತೆ ಬರುತ್ತೆ. ಅದೆಲ್ಲ ಅದೆಲ್ಲ ಇಂಪಾರ್ಟೆಂಟ್. ಬೇರೆ ಬೇರೆ ಅವ್ರ ಟೆಕ್ನಾಲಜಿ ನಮ್ಮಲ್ಲಿ ಬರುತ್ತೆ, ನಮ್ದು ಇರೋದು ಅವರು ಎಕ್ಸ್ಚೇಂಜ್ ಮಾಡ್ತಾರೆ. That is the most important thing. ಅದು ಅಕ್ಕಪಕ್ಕ ರಾಜ್ಯದಲ್ಲಿ ನಮ್ಮದು ಲಿಂಕ್ ಇರೋದು ಇಂಪಾರ್ಟೆಂಟ್ ಅದು.
ಇಂಪಾರ್ಟೆಂಟ್ ಎಕ್ಸ್ಪೋರ್ಟ್ ಮಾಡಬೇಕು ಅಂತಂದ್ರೆ.
And and hundred percent everything everything ಯಾಕಂದರೆ ಎಲ್ಲರೂ ಒಂದ್ಸಲಿ ಕೂತಾಗ ಎವ್ರಿಥಿಂಗ್ ಅದು ಅಕ್ಕಪಕ್ಕ ಎಲ್ಲ ಜ ದೇಶಗಳಿಂದ ನಮಗೇನು ಅನುಕೂಲ ಆಗುತ್ತೆ, ಅವ್ರದ್ದು ಒಂದು ಸ್ವಲ್ಪ ಅನುಕೂಲ ಆಗುತ್ತೆ.
ಹೌದು ಸರ್. ಹಾಗೆ ಈಗ ಭದ್ರತೆ ಬಗ್ಗೆ ಹೇಳಬೇಕು ಅಂತಂದರೆ ಮೋದಿಯವರು ಬಂದ ಮೇಲೆ ಹೇಗಿದೆ ಅಥವಾ ಅದಕ್ಕಿಂತ
ಹಾಂ, ಹಂಡ್ರೆಡ್ ಪ ಇಲ್ಲ ಇಲ್ಲ ಈಗಿರೋಗೆ ಸೆಕ್ಯೂರಿಟಿ ತುಂಬ ಚೆನ್ನಾಗಿದೆ. ಈಗ ಬಾರ್ಡ್ರಲ್ಲಾಗಲಿ ಅಥವಾ ಎಲ್ಲೇ ಆದರೂ ಕೂಡ ಮುಂಚೆಗಿಂತನೂ ಈಗ ತುಂಬಾ ಸೆಕ್ಯೂರಿಟಿ ಇದೆ. ಪ್ಲಸ್ ಆಮೇಲೆ ಡಿಫೆನ್ಸ್ಗೆ ತುಂಬ ಇಂಪಾರ್ಟೆನ್ಸ್ ಕೊಟ್ಟಿದ್ದಾರೆ. ಪ್ಲಸ್ ಇವ್ರಿಗೂ ರಕ್ಷಣೆಗೆ ಯಾರೇ ಸೋಲ್ಜರ್ಸ್ ಆಗಲಿ ಅಥವಾ ಅವ್ರಿಗೆ ಬ ಬುಲೆಟ್ ಪ್ರೂಫ್ಸ್ ಆಗಲಿ ಅಥವಾ ಬೇರೆ ಯಾವುದೇ ರೀತಿ ಆದರೂ ಕೂಡ ಅವ್ರ ಮಕ್ಕಳಿಗೆ ಅಥವಾ ಫ್ಯಾಮ್ಲಿಯವ್ರಿಗೆಲ್ಲ ಎಲ್ಲ ಥರನೂ ಮುಂದೆ ಏನಾರು ಪ್ರಾಬ್ಲಮ್ ಆದರೂ ಕೂಡ ಅವ್ರಿಗೆ ಫೆಸಿಲಿಟೀಸ್ ಎಲ್ಲ ಕೊಟ್ಟು ಮಾಡಿ ಎಲ್ಲ ಸೆಂಟ್ರಲ್ನಿಂದ ಎಲ್ಲ ಇದು ಮಾಡಿದ್ದಾರೆ ಅದನ್ನೆಲ್ಲ.
ಅದರಿಂದ ನೆಕ್ಸ್ಟ್ ಟರ್ಮ್ಗೆ
ಇಲ್ಲ, ಅವರು ಹಂಡ್ರೆಡ್ ಪರ್ಸೆಂಟ್ ಅವರೇ ಬರೋದು, ಅದ್ರ ಬಗ್ಗೆ ನೋ ಡೌಟು. ಬಟ್ ಏನಂದರೆ ಈಗೆಲ್ಲ ಈ ಬೇರೆಯವರೆಲ್ಲ ಪಕ್ಷದವರೆಲ್ಲ ಸೇರಿಕೊಂಡು ಮಾಡ್ಕೊಂಡು ಮಾಡ್ತಾರೆ, ಅದೆಲ್ಲ ಯಾವುದಕ್ಕೂ ಅದು ಬರಲ್ಲ ಅದು. ಯಾಕಂದರೆ ಈ ಈ ಹಿಂದೆ ಏನು ನಾವು ಡೆವಲಪ್ಮೆಂಟ್ ಮಾಡಿದರೆ ಎಲ್ಲ ನಾವು ನೋಡಿದ್ದೀವಿ ಎಲ್ಲ. So one of the greatest ಅವರು ಲೀಡರ್ ಅವರು. ಸೊ ಅವ್ರು ಬಂದರೆ ಮುಂದೆ ನಡ್ಕೊಂಡು ಹೋಗೋಕ್ಕೆ ಮಾಡೋಕ್ಕೆ ದೇಶ ಅವರು ಅವರು ಗೈಡೆನ್ಸ್ ಅವ್ರ ಗೈಡೆನ್ಸ್ ಮಾಡ್ಕೊಂಡು ಮಾಡ್ಕೊಂಡು ಹೋಗೋಕ್ಕೆ ಭಾಳ ಅನುಕೂಲ ಆಗುತ್ತೆ ನಮಗೆ.
ಕಳೆದ ಬಾರಿ ಕಾಂಗ್ರೆಸ್ಸೇ ಫೈಟ್ ಕೊಡಬೇಕಿತ್ತು ಬಿ ಜೆ ಪಿಗೆ ಕೇಂದ್ರದಲ್ಲಿ.
ಎಲ್ಲಿ ಎಲ್ಲಿ ಯಾವುದ್ರಲ್ಲಿ? ಓಕೆ.
ಈ ಬಾರಿ ಇಪ್ಪತ್ತಾರು ಪಕ್ಷಗಳು ಒಂದಾಗ್ಬಿಟ್ಟಿವೆ.
ಇಲ್ಲ, ಅದೆಲ್ಲ ಏನು ಎಲ್ಲ ಏನಿಲ್ಲ, ಅದೆಲ್ಲ ಏನೇ ಆದರೂ ಕೂಡ ಇವ್ರದ್ದು ಇವ್ರು ಮಾಡಿರೋ ಏನು ಜನ ಇವರು ಏನು ಮಾಡಿದಾರೋ ಪ್ರೋಗ್ರೆಸ್ ಮಾಡಿದಾರೋ ಮುಂದೆನೂ ಪ್ರೋಗ್ರೆಸ್ ಮಾಡ್ಬೇಕಾದ್ರೆ ಇವರೇ ನಮ್ಮ ಬಿ ಜೆ ಪಿಯವರೇ ಅದು ಇದ್ರೇ ಅದು ಮುಂದೆ ಜನ್ರೇಷನ್ ಹಂಗೆ ಮಾಡಿಕೊಂಡು ಇಂಪ್ರೂವ್ಮೆಂಟ್ ಹಾಕ್ಕೊಂಡು ಹೋಗುತ್ತೆ.
ಅದರಿಂದ ಏನಾದರೂ
ಯಾಕಂದರೆ ಇದು ಇವರಲ್ಲಿ ಯೂನಿಟಿ ಇಲ್ಲ. ಇದು ಇದು ಏನೀಗ ಇವ್ರ ಪಕ್ಷ ಇಷ್ಟು ಜನ ಪಕ್ಷ ಕಟ್ಕೊಂಡು ಮಾಡಿದ್ರೆ ಯೂನಿಟಿ ಇಲ್ಲ. ಈ ಬಿ ಜೆ ಪಿಲಾದರೆ ನಿಮ್ಗೆ ಒಳ್ಳೆ ಯೂನಿಟಿ ಇದೆ. ಪ್ಲಸ್ ನಿಮಗೆ ಮುಂದೆ ಫ್ಯೂಚರ್ಗೆಲ್ಲ ಬರುವಂಥ ಜನ್ರೇಷನ್ಗೆಲ್ಲ ಒಳ್ಳೆ ಪ್ಲ್ಯಾಟ್ಫಾರ್ಮ್ ಕೊಟ್ಟು ಮುಂದೆ ಓದೋಕ್ಕೆ ಮಕ್ಕಳಿಗೆಲ್ಲ ಆಗಲಿ ಅಥವಾ ಬೇರೆ ಯಾವುದೇ ಆದರೂ ಕೂಡ ಅನುಕೂಲ ಚೆನ್ನಾಗಿರುತ್ತೆ.
ಈ ಮೋದಿಯವರು ಬಂದ ಮೇಲೆ ಸೈನ್ಸು ಮತ್ತು ಡಿಫೆನ್ಸಲ್ಲಿ
ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ತುಂಬಾ ಇಂಪ್ರೂವ್ ಆಗಿದೆ. ಬೆಂಗಳೂರಾಗಲಿ ಅಥವಾ ಬೇರೆ ಕಡೆ ಎಲ್ಲೇ ಆಗಲಿ ಕೂಡ ಸೈನ್ಸ್ ಆಗಲಿ ಅಥವಾ ಬೇರೆ ಇನ್ಯಾವುದೇ ಆದರೂ ಕೂಡ ಇಂಪ್ರೂವ್ಮೆಂಟ್ ಆಗ್ತಾಯಿದೆ. ಬಟ್ ಏನಂದರೆ ಅವರು ಇನ್ನೂ ಟರ್ಮ್ ಇನ್ನೂ ಈಗ ನೆಕ್ಸ್ಟ್ ಟರ್ಮ್ ಬರ್ತಾರೆ, ಅವ್ರು ಇನ್ನೂ ಇಂಪ್ರೂವ್ಮೆಂಟ್ ಮಾಡ್ತಾರೆ. ಸೊ ಅವ್ರಿಗೆ ನಾವು ಅವಕಾಶ ಮಾಡ್ಕೊಳ್ಬೇಕು. ಈಗ ಆಲ್ರೆಡಿ ಈಗ ನಾವು ಎರಡು ಸಲ ಬಂದಿದ್ದಾರೆ, ಸಾಕಷ್ಟು ಇಂಪ್ರೂವ್ ಮಾಡಿಬಿಟ್ಟಿದ್ದಾರೆ. ಅವ್ರಿಗೆ ಇನ್ನೂ ಇನ್ನೂ ಮತ್ತೆ ಇನ್ನೊಂದು ಎರಡು ಮೂರು ಟರ್ಮ್ ಎರಡು ಟರ್ಮ್ ಕೊಟ್ಟು ಅಂದರೆ ಇನ್ನೂ ಆಗ ತುಂಬಾ ಇಂಪ್ರೂವ್ ಆಗುತ್ತೆ ನಮ್ಮದು.
ನಾಡಿ ಮಿಡಿತ ಗೊತ್ತಿರುತ್ತೆ ಅವರಿಗೆ.
ಹಂಡ್ರೆಡ್ ಪರ್ಸೆಂಟ್ ಅಂದರೆ ಯಾಕಂದರೆ ಏನು ರೂಟಲ್ಲಿ ಹೋಗ್ತಾ ಇದ್ದೀವಿ, ಎಲ್ಲಿ ರೀಚ್ ಆಗಬೇಕು ಅಂತ ಅವ್ರಿಗೆ ಗೊತ್ತಿದೆ, ಪ್ಲ್ಯಾನ್ ಆಗಿದೆ. ಸೊ ಈ ಥರ ಇರೋದ್ರಿಂದ ಮುಂದೆ ಫ್ಯೂಚರ್ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಅವರು ಕಂಟಿನ್ಯೂ ಮಾಡ್ತಾ ಇದ್ದಾರೆ, ಮುಂದೆ ಏನೇನು ಸ್ಟೆಪ್ ಮಾಡಬೇಕು, ಏನೇನು ವಿಷನ್ ಇದೆ, ಫ್ಯೂಚರ್ ಇದೆ ಅವ್ರಿಗೆ ಗೊತ್ತಿದೆ. ಸೊ ಆ ಪ್ರಕಾರ ಮಾಡ್ಕೊಂಡು ನಾವು ಕೂಡ ಅಷ್ಟೇ, ಅವರೇನೋ ಇಂಪ್ರೂವ್ಮೆಂಟ್ ಮಾಡಿಲ್ಲ ಅಂತಲ್ಲ, ಸಾಕಷ್ಟು ಮಾಡಿದ್ದಾರೆ. ಬಟ್ ನಾವು ಇನ್ನೂ ಸ್ವಲ್ಪ ನೆಕ್ಸ್ಟ್ ಇದ್ರಲ್ಲ ಅವ್ರ ಟರ್ಮ್ ಬಂತು ಮಾಡಿ ಮಾಡಿದ್ರೆ ಇನ್ನೂ ಐದು ವರ್ಷ ಇರ್ತಾರೆ ಅವರು, ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗಿ ಎಜುಕೇಷನ್ ಆಗಲಿ ಬೇರೆ ಯಾವುದೇ ಸೆಕ್ಟರ್ ಆದರೂ ಕೂಡ ಚೆನ್ನಾಗಿ ಬರ್ತಾರೆ ಅದು.
ಸರ್, ತಮ್ಮ ಹೆಸರು?
ಸತೀಶ್ ಅಂದ್ಬಿಟ್ಟು ಸರ್, ಗಣಂಗೂರು, ಶ್ರೀರಂಗಪಟ್ಟಣ ತಾಲೂಕು.
ಸರ್, ಈಗ ಇಲ್ಲಿ ಮಂಡ್ಯದಲ್ಲಿ ಹೇಗಿದೆ ಸರ್?
ಜನ ವಾತಾವರಣ ನೋಡಿದ್ರೆ ಬಿ ಜೆ ಪಿ ಬಯಸ್ತವ್ರೆ, ಬಟ್ ಇನ್ನು ಕ್ಯಾಂಡಿಡೇಟ್ಗಳು ಎರಡು ಪಕ್ಷದಿಂದ ಕಲಸಿ ಮೆನ್ಸ್ ಫೈನಲೈಸ್ ಆಗಿಲ್ಲ.
ಹ್ಮ್
ಲೋಕಲಲ್ಲಿ ಇದು ಮಂಡ್ಯ ಜಿಲ್ಲೆ ಆಗಿರೋದ್ರಿಂದ ಸಹ ಕೆ ವಿ ಶಂಕರೇಗೌಡರಿದ್ರು, ಎಂಥ ಅವರೆಲ್ಲ ನಿತ್ಯ ಸಚಿವರು. ಇದು ಮಂಡ್ಯ ಜಿಲ್ಲೆ ಅಂದರೆ ಮೌಲ್ಯಯುತ, ಮೌಲ್ಯ ಬೆಳೆದದ್ದು. ಮಂಡ್ಯ ಅಂದರೆ ಇಂಡಿಯಾ ಅಂತ ಅವತ್ತನ್ನು ಕಾವೇರಿ ಗಲಾಟೆ ಇರ್ಬೋದು, ಅದ್ರ ಹಿಂದಿನಿಂದ ಬೆಳೆದಂಥ ಡಿಸ್ಟ್ರಿಕ್ಟ್ ಇದು. ಇವತ್ತೆಲ್ಲ ಮೌಲ್ಯಕ್ಕೆ ಬೆಲೆನೇ ಇಲ್ಲ. ಯಾರು ಹೇಳ್ತಾರೆ ಎಂತೆಂಥವ್ರು ಯಾವ ಇವತ್ತು ಸರ್ ಯಾವುದೋ ದುಡ್ಡು ಮಾಡಿರ್ತಾರೆ, ಟಿಕೆಟ್ ಸಿಗ್ತಾ ಅಲ್ಲೇ ಸಚಿವರಾಗ್ಬಿಟ್ಟಿರ್ತಾರೆ. ಏನು ಹೇಳಿದ್ರೆ ಇಲ್ಲಿ ದುಡ್ದಂಥ ಅವತ್ತಿನಿಂದ ಪಕ್ಷ ಕಟ್ಟಿ ಬೂತ್ ಮಾಡ್ತೀನಿ ದುಡ್ದಂಥವ್ರು ಇವತ್ತು ಕಾರ್ಯಕರ್ತರಿಗೆ ಬೆಲೆನೇ ಇಲ್ಲ.
ಕಾ- ಯಾರೋ ಕಾಣಿಸ್ತಾ ಇದ್ದವರು
ಹೌದು, ಹಣ ಮಾಡ್ಕೊಂಬಂದವರು ಇವತ್ತು ಏನೇನೋ ಆಗ್ಬಿಡ್ತಾರೆ.
ಹಾ, ಯಾವ ಪಕ್ಷ ಆದ್ರೂ ಪರವಾಗಿಲ್ಲ.
ವ್ಯಕ್ತಿ ಯಾರು ಬರ್ತಾರೆ ಅವರು ಅದ್ರ ಮೇಲೂ ಒಂದು ನಿರ್ಣಯ ಮಾಡೋ ಜನಗಳು ಇದ್ದಾರೆ.
ಈ ಕಳೆದ ಬಾರಿ ಡಿಸೈಡ್ ಮಾಡೋದು ಆಗಿದ್ದಾನೆ, ವ್ಯಕ್ತಿ ನೋಡಿನೇ ಡಿಸೈಡ್ ಮಾಡಿದ್ರು, ಪಕ್ಷ ನೋಡ್ಲಿಲ್ಲ.
ಹೌದು, ವ್ಯಕ್ತಿ ನೋಡಿ ಒಂದು ಇಲ್ಲ ಒಂದು ಏನೋ ಒಂದು ಒಂದು ಅದ್ರ ಮೇಲೆ ಅಲೆ ಮೇಲೆ ಬಂತು.
ಹ್ಮ್ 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 ಈಗ ಆ ಸ್ವಾಭಿಮಾನ ಅಲ್ಲೇ ಈಗ ಕಾಣಿಸಲ್ವಾ ಸರ್?
ಸ್ವಾಭಿಮಾನ ಅಂದರೆ ಅದೇ ವ್ಯಕ್ತಿಗಾದ್ರೆ ಇಲ್ಲ, ಬೇರೆಯವ್ರಿಗಾದ್ರೆ ಬಂದರೂ ಬರ್ಬೋದು ಸಿಂಪತಿ.
ಹ್ಮ್
ಅವರೇ ಹಿಂದಿನವ್ರೇ ಹತ್ರ ಇಲ್ಲ ಈ ಸರಿ, ಅದು ಉಳಿಸ್ಕೊಂಡಿಲ್ಲ, ಅಷ್ಟು ಕಾರ್ಯ ಕ್ಷಮತೆ ನಡೆದಿಲ್ಲ.
ಹ್ಮ್ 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 ಕೇಂದ್ರದಲ್ಲಿ ನರೇಂದ್ರ ಮೋದಿ ಆಡಳಿತ ಹೇಗಿದೆ?
ಕೇಂದ್ರದಲ್ಲಿ ನರೇಂದ್ರ ಆಡಳಿತ ಒಪ್ಪೋರೇ ಜಾಸ್ತಿ ಇದ್ದಾರೆ.
ಹ್ಮ್ ಅಭಿವೃದ್ಧಿ ನಿಮ್ಗೆ ಏನಾದ್ರು ಕಾಣಿಸುತ್ತಾ ಅವ್ರದ್ದು?
ಅಭಿವೃದ್ಧಿ ಅದೇ ಬೆಂಗಳೂರು ಮೈಸೂರು ಮಾಡವ್ರೆ, ಎಲ್ಲ ಶತಾಬ್ದಿ ಟ್ರೈನ್ಗಳು, ಮತ್ತು ಏನು ಇನ್ಫ್ರಾಸ್ಟ್ರಕ್ಚರು ಅಥವಾ ಇಂಡಸ್ಟ್ರೀಸ್ಗೆ ಏನು ಬೇಕೋ ರಸ್ತೆ ಮೂಲಸೌಕರ್ಯಗಳು ಮೇಯ್ನು ಆ ಥರ ಇದು ಮಾಡಿ ಮಾಡ್ತಾರೆ.
ಹ್ಮ್ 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 ಬೇರೆಯವ್ರಿಗೆ ಈಗ ಎಪ್ಪತ್ತು ವರ್ಷ ಕಾರ ಕಾಂಗ್ರೆಸ್ ಅವರು ಆಡಳಿತ ಮಾಡಿದ್ರು, ಈಗ ಇವರು ಹತ್ತು ವರ್ಷ ನರೇಂದ್ರ ಮೋದಿ ಅವರು ಇದ್ರು.
ಹೌದು ಹೌದು.
ಬದಲಾವಣೆಗಳು ಹೆಚ್ಚಾಗಿದಾವ?
ಈಗ ನಾವು ತಿಳಿದಿರುವಂಗೆ ಬಿ ಜೆ ಪಿಲಿ ಹೇಳ್ತಾರೆ ಈ ಮಾ ನರೇಂದ್ರ ಮೋದಿ ಒಬ್ಬ ನಾವು ತಿಳಿದೇವೆ, ಅವ್ರ ಹತ್ರ ಇನ್ನೂ ಇನ್ನೂರೈವತ್ತು ಜನ ಇದ್ದಾರಂತೆ ನರೇಂದ್ರ ಮೋದಿ ಅಂತ ಫಸ್ಟ್
ಹ್ಮ್ ಹ್ಮ್ ಹ್ಮ್
ದೇಶ ನಡೆಸುವಂತಾರೆ. ಅವ್ರು ಇನ್ನೂ ಈಚೆಗೆ ಬಿಟ್ಟಿಲ್ಲ, ನಮ್ಮ ಇನ್ನೂರೈವತ್ತು ಜನ ಅವರೇ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಅದರಿಂದ ಬಿಜೆಪಿ ನೋಡಿ ಹಾಕಿದ್ರು ಪರವಾಗಿಲ್ಲ, ಕ್ಯಾಂಡಿಡೇಟ್ಸ್ ಇದ್ದಾರೆ ಅಂತ.
ಹ್ಞೂ ಕ್ಯಾಂಡಿಡೇಟ್ಸು ಇದ್ದಾರೆ.